ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಭಗವದ್ಗೀತೆಯ 3ನೇ ಅಧ್ಯಾಯದ 30ನೇ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ: ಮಯಿ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸ ನಿರಾಶೀರ್ನಿರ್ಮಮೋ ಭೂತ್ವ ಯುಧ್ಯಸ್ವ ವಿಗತಜ್ವರಃ. ಇಲ್ಲಿ ಶ್ರೀಕೃಷ್ಣ ಹೇಳ್ತಿದ್ದಾನೆ, ನಿರಾಶಿ ನಿರ್ಮಮ. ನಿರಾಶೀಹಿ ಅಂದರೆ ಲಾಭದ ಆಸೆ ಇಲ್ಲದವನು, ಅಂದರೆ ಆ ಫಲದ ಅಪೇಕ್ಷೆ ಇಲ್ಲದವನು. ನಿರ್ಮಮ ಒಡೆತನದ ಭಾವವಿಲ್ಲದವನು, ಇದು ನನ್ನದು ಅನ್ನುವ ಭಾವವಿಲ್ಲದವನು. ಹೀಗೆ ಮಾಡಿ ಯುದ್ಧಸ್ವ, ಯುದ್ಧವನ್ನು ಮಾಡು. ಸನ್ಯಸ್ಯ ಸಂಪೂರ್ಣವಾಗಿ ತ್ಯಜಿಸಿ, ಅಂದರೆ ಆ ಫಲ ಏನೇ ಆಗಲಿ ಅದನ್ನು ನನ್ನ ಮೇಲೆ ಬಿಡು, ನಿನ್ನ ಕೆಲಸವನ್ನು ನೀನು ಮಾಡು. ಹೇಗೆ ಮಾಡು ಅಂದರೆ ಆ ಜಡತ್ವವನ್ನು ಬಿಟ್ಟು, ನನಗೆ ಯಾಕೆ ಯುದ್ಧ, ನಾನು ಯಾಕೆ ಮಾಡಲಿ, ಆ ಜಡತ್ವ ಬಿಡು. ನಿರಾಶೀಹಿ ಅದರ ಫಲವನ್ನು ಬಿಡು, ಅದರ ಆಸೆಯನ್ನು ಬಿಡು. ನಿರ್ಮಮ ಅದರ ಒಡೆತನವನ್ನು ಬಿಡು, ಅಂದರೆ ನಾನು ಮಾಡ್ತಿದ್ದೀನಿ ಈ ಯುದ್ಧದಿಂದ ನನಗೇನೋ ಆಗತ್ತೆ ಅನ್ನೋ ಭಾವವನ್ನೂ ಇಟ್ಕೋಬೇಡ. ಯುದ್ಧ ಮಾಡಿ ತುಂಬ ಒಳ್ಳೆಯದಾಗತ್ತೆ, ಆನಂತರ ನನಗೇನೋ ಫಲ ಸಿಕ್ಕತ್ತೆ ಅದನ್ನೂ ಇಟ್ಕೋಬೇಡ. ನಾನು ಯುದ್ಧ ಮಾಡಿ ಏನು ಮಾಡಬೇಕಾಗಿದೆ ಅನ್ನೋ ನಿಷ್ಕ್ರಿಯತೆಯೂ ಬೇಡ. ಎಲ್ಲವನ್ನು ಬಿಡು. ನೀನು ಯೋಧ, ನೀನು ಸೈನಿಕ, ನಿನ್ನ ಸಹಜ ಧರ್ಮ ಯುದ್ಧ ಮಾಡುವುದು, ಅದನ್ನು ಮಾಡು, ಅಷ್ಟು ಮಾತ್ರ ಮಾಡು, ಏನೂ ಯೋಚನೆ ಮಾಡಬೇಡ, ಬಾಕಿ ಎಲ್ಲ ನನಗೆ ಬಿಡು ಅಂತ ಶ್ರೀಕೃಷ್ಣ ಹೇಳ್ತಿದ್ದಾನೆ. ಇದು ಒಂದು ರೀತಿ ಲೀಡರ್ಶಿಪ್, ಆ ನಾಯಕತ್ವದ ಗುಣದಲ್ಲಿರುವ ಎಲ್ಲರೂ ಹೇಳಬೇಕಾಗಿರುವ ಮಾತೆ. ನಾವು ಬೇರೆಯವರ ಜೊತೆ ಈ ಕೆಲಸ ಮಾಡು, ಆ ಕೆಲಸ ಮಾಡಿಕೊಡು, ಈ ರೀತಿ ನಾವು ಯಾವಾಗಲೂ ಅವರ ಅವರ ಇನ್ನೊಬ್ಬರನ್ನು ನಾವು ಆಶ್ರಯಿಸಿರ್ತೇವೆ. ಹಾಗೆ ಮಾಡುವಾಗ ಮಾಡಬೇಕೋ ಸರಿಯೋ ತಪ್ಪೋ ಈ ರೀತಿ ಪ್ರಶ್ನೆಗಳು ಅವರಿಗೆ ಬರೋದು ಸಹಜ. ಆಗ ನಾವು ಏನು ಹೇಳಬೇಕಂದ್ರೆ, ನಿರಾಶೆ ನಿರ್ಮಮ ಜಡತ್ವ, ಆಸೆ ಬಿಟ್ಟು ನೀನು ಮಾಡು, ಅದು ಏನೇ ಆದರೂ ಪರಿಣಾಮವನ್ನು ನಾನು ನೋಡ್ಕೊಳ್ತೀನಿ. ಇದು ಕೂಡ ಅಬ್ದುಲ್ ಕಲಾಂ ಅವರು ಅವರು ಹೇಳಿದ್ದೊಂದು ಮಾತು ನೆನಪಾಗತ್ತೆ, ಇದು ನಾಯಕತ್ವದ ಗುಣಕ್ಕೆ. ಮತ್ತು ವಿಕ್ರಮ್ ಸಾರಾಭಾಯಿ ಅವರು ಅವರ ಗುರುಗಳು, ಅವರ ನಾಯಕರಾಗಿದ್ದರು. ಇಸ್ರೋ ಸಂಸ್ಥೆ ವಿವಿಧ ರೀತಿಯ ರಾಕೆಟ್ಟುಗಳ ಪರೀಕ್ಷೆಯನ್ನು ಮಾಡ್ತಿದ್ದಾಗ 2 ಬಾರಿ ಅಬ್ದುಲ್ ಕಲಾಂ ಅವರು ಕೆಲಸ ಮಾಡ್ತಿದ್ದ, ಅಂದರೆ ವಿಕ್ರಮ್ ಸಾರಾಭಾಯಿ ಅವರ ನೇತೃತ್ವದಲ್ಲಿ ಅಬ್ದುಲ್ ಕಲಾಂ ಅವರು ಕೆಲಸ ಮಾಡ್ತಿದ್ದಾಗ ರಾಕೆಟ್ 2 ಬಾರಿ ಹಾಳಾಗಿತ್ತಂತೆ, ಬಿದ್ದಿತ್ತಂತೆ ಬಂಗಾಳ ಕೊಲ್ಲಿಗೆ. ಆ 2 ಬಾರಿ ಪತ್ರಿಕಾಗೋಷ್ಠಿಗೆ ಅವರೇ ಹೋಗಿದ್ರಂತೆ.
ಮೂರನೇ ಬಾರಿ ಅದು ಯಶಸ್ವಿ ಆಯ್ತಂತೆ. ಆಗ ನೀವು ಹೋಗಿ ಅಂತ ಅಬ್ದುಲ್ ಕಲಾಮನ್ನು ಅವ್ರು ಕಳಿಸಿದ್ರಂತೆ. ಹಾಗಿಲ್ಲ, ಎರಡು ಸರ್ತಿ ತೊಂದರೆ, ಎರಡು ಸರ್ತಿ ಒಳ್ಳೆ ಪರಿಣಾಮ ಆಗದಿದ್ದಾಗ ನೀವು ಹೋಗಿ, ಈಗ ಒಳ್ಳೆದಾದಾಗ ನನ್ನನ್ನು ಯಾಕೆ ಕಳಿಸ್ತೀರಿ ಅಂದರೆ, ಆಗಲೂ ನೀನು ಕೆಲಸ ಮಾಡು ಅಂತ ನಾನೇ ಹೇಳಿದ್ದೆ, ಈಗಲೂ ನಾನೇ ಹೇಳಿದ್ದೀನಿ, ಪರಿಣಾಮ ಏನೇ ಆಗಲಿ ಅದಲ್ಲ, ಈಗ ನೀನು ಹೋಗು. ಇದನ್ನು ನಾವು ಹಲವಾರು ಕ್ರೀಡಾ ತಂಡಗಳ ನಾಯಕರುಗಳಲ್ಲಿ ಕೂಡ ನೋಡ್ತೀವಿ. ಗೆದ್ವಿ ಏನೋ ಆಯಿತು ಅಂದರೆ ಎಲ್ಲರೂ ಸೇರಿ ಗೆದ್ವಿ ಅಂತ ಹೇಳ್ತಾರೆ. ಒಂದು ವೇಳೆ ಸೋತಲ್ಲಿ ನಾನು ಒಂದು ತೀರ್ಮಾನ ತಗೊಂಡಿದ್ದೆ ಅದರಿಂದ ಸೋತರು ಅಂತ ಹೇಳ್ತಾರೆ. ಇವೆಲ್ಲ ನಾಯಕತ್ವದ ಗುಣ. ಶ್ರೀಕೃಷ್ಣ ಖುದ್ದು ಮಾತಾಡಿ ಹೇಳಿದ್ದಾನೆ ಅರ್ಜುನನಿಗೆ, ನೀನು ಯುದ್ಧ ಮಾಡು, ಅದೆಲ್ಲವನ್ನು ಬಿಡು, ಅದೇನಾದರೂ ನಾನಿದ್ದೀನಿ ಅಂತ. ಈ ಗಾಡ್ ಫಾದರ್ಲಿ ನೇಚರ್ ಏನಿದೆ, ಈ ಯುದ್ಧ ಎಲ್ಲವನ್ನ ಬಿಟ್ಟರುವೆ ಆ ನಾಯಕನಾಗಿ ಹೇಳಿರುವ ಮಾತಿದೆಯಲ್ಲ, ಇದು ಕೂಡ ನಮಗೆಲ್ಲರಿಗೂ ಇವತ್ತಿಗೂ ಅನ್ವಯಿಸಬಹುದಾದ ಮಾತು. ಇದಾಗಿತ್ತು ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.